ಪ್ರೀತಿಯ ವೀಕ್ಷಕರೇ, ನೇಚರ್ ಲೈಫ್ DK YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು rose water ಅನ್ನು ಯಾವ ರೀತಿ ನಮ್ಮ ತ್ವಚೆಗೆ ಬಳಸಬೇಕು, ಹಾಗೆ ಅದನ್ನ ನೈಸರ್ಗಿಕವಾಗಿ ಮನೆಯಲ್ಲಿ ಯಾವ ರೀತಿ ತಯಾರಿಸುವುದು, ಇದು ನಮ್ಮ ಚರ್ಮದ ಅವಶ್ಯಕತೆ ಏನು ಎಂಬುದನ್ನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ತ್ವಚೆಗೆ ಮಾಂತ್ರಿಕತೆಯನ್ನ ಉಂಟು ಮಾಡುವ ಶಕ್ತಿ ಈ ರೋಸ್ ವಾಟರ್ಗಿದೆ. ನಿತ್ಯ ಮಲಗುವ ಮುನ್ನ ಅಥವಾ ಅನುಕೂಲಕರ ಸಮಯದಲ್ಲಿ rose water ಅನ್ನು ತ್ವಚೆಗೆ ಅನ್ವಯಿಸುವುದರಿಂದ ಸಾಕಷ್ಟು ಸಕಾರಾತ್ಮಕ ಪರಿಣಾಮವನ್ನು ತ್ವಚೆಯ ಮೇಲೆ ಬೀರುವುದರಲ್ಲಿ ಸಂಶಯವಿಲ್ಲ. rose water ಚರ್ಮದ ನೈಸರ್ಗಿಕ pH ಸಮತೋಲನವನ್ನ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಚರ್ಮದ ಮೇಲೆ ತುಂಬಾ ಹಿತಕರ ಭಾವನೆ ಉಂಟು ಮಾಡುತ್ತದೆ. ಇದರ ಜೊತೆಯಲ್ಲಿ ಇದು ಚರ್ಮದ ಮೇಲೆ ಹೆಚ್ಚುವರಿ ಮೇದೋಗ್ರಂಥಿಗಳ ಸ್ರಾವವನ್ನು ನಿಯಂತ್ರಿಸುತ್ತದೆ. ಇಷ್ಟೆಲ್ಲ ಪ್ರಯೋಜನಕಾರಿಯಾಗಿರುವ rose water ಅನ್ನು ಎಲ್ಲೋ ಮಾರುಕಟ್ಟೆಯಲ್ಲಿ ಸಿಗುವ ಯಾವುದೋ ಬ್ರ್ಯಾಂಡಿನ ಪ್ರಾಡಕ್ಟ್ ಬಳಸುವ ಬದಲು ನೀವೇ ಅತಿ ಸುಲಭವಾಗಿ ಮನೆಯಲ್ಲಿ ತಯಾರಿಸಬಹುದು. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಫ್ರೆಂಡ್ಸ್ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಇಷ್ಟ ಆದ್ರೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾವಿಲ್ಲಿ ನಿಮಗೆ ಹೇಳಿರುವ ಈ ಸಿಂಪಲ್ ವಿಧಾನದಿಂದ ನೀವೇ ತಾಜಾ ಹಾಗೂ ಯಾವುದೇ ರಾಸಾಯನಿಕವಿಲ್ಲದೆ rose water ಅನ್ನ ತಯಾರಿಸಬಹುದು. ಇದರ ಪ್ರಯೋಜನಗಳು ಏನು ಎಂಬುದನ್ನ ನೋಡೋಣ. ರಾಸಾಯನಿಕಗಳ ಬಳಕೆ ಇಲ್ಲದೆ ಮನೆಯಲ್ಲಿ rose water ಮಾಡುವ ವಿಧಾನ. 1 ಕಪ್ ಗುಲಾಬಿ ಹೂಗಳ ತಾಜಾ ದಳಗಳು ಅಥವಾ ಅರ್ಧ ಕಪ್ ಒಣಗಿದ ದಳಗಳನ್ನ ತೆಗೆದುಕೊಳ್ಳಿ. ಶುದ್ಧವಾದ ಗುಲಾಬಿ ದಳಗಳನ್ನ ಪಾತ್ರೆಯಲ್ಲಿ ಇಟ್ಟು ಅದಕ್ಕೆ ಸ್ವಚ್ಛವಾದ ಬಟ್ ಇರಿಸಿದ ನೀರನ್ನು ಸುರಿಯಿರಿ. ಈ ಪಾತ್ರೆಯ ಮುಚ್ಚಳ ಮುಚ್ಚಿ ಅದನ್ನು 30 ನಿಮಿಷಗಳ ಕಾಲ ಕುದಿಸಲು ಬಿಡಿ ಅಥವಾ ನೀರು ತಿಳಿ ಗುಲಾಬಿ ಬಣ್ಣಕ್ಕೆ ತಿರುಗುವವರೆಗೂ ಕುದಿಸಿ ಅಥವಾ ದಳಗಳು ತಮ್ಮ ಬಣ್ಣವನ್ನ ಕಳೆದುಕೊಳ್ಳುತ್ತವೆ, ಇದನ್ನು ಸಹ ಗಮನಿಸಬಹುದು. ಅದನ್ನು ಸಂಪೂರ್ಣವಾಗಿ ತಣ್ಣಗಾಗಲು ಬಿಡಿ. ನಂತರ ಅದನ್ನು ಶೋಧಿಸಿ ಸ್ಪ್ರೇ ಬಾಟಲಿನಲ್ಲಿ ಹಾಕಿ. rose water ಸೆಟ್ ಆಗಲು ಕೆಲವು ನಿಮಿಷ ಮಾತ್ರ ಫ್ರಿಜ್ಜಿನಲ್ಲಿ ಇರಿಸಿ. ಇದನ್ನು ಬಹಳ ಸಮಯ ಇಡಬೇಡಿ. ಆಗ ಮನೆಯಲ್ಲಿ ತಯಾರಿಸಿದ ಶುದ್ಧವಾದ rose water ಬಳಸಲು ಸಿದ್ಧವಾಗಿ ಇರುತ್ತದೆ. ರೋಸ್ ವಾಟರಿನ ಸೌಂದರ್ಯದ ಪ್ರಯೋಜನಗಳೇನು ಎಂಬುದನ್ನು ನೋಡುವುದಾದರೆ, rose water ಉರಿಯೂತದ ಗುಣಲಕ್ಷಣಗಳನ್ನು ಹೊಂದಿದೆ. rose water ಹಲವಾರು ಉರಿಯೂತದ ಗುಣಲಕ್ಷಣಗಳನ್ನು ಹೆಚ್ಚಿಸುತ್ತದೆ. ಇದು ವಿವಿಧ ಚರ್ಮದ ಸಮಸ್ಯೆಗಳಿಗೆ ಸಹಾಯ ಮಾಡುತ್ತದೆ. ಮೊಡವೆಗಳಿಗೆ ಚಿಕಿತ್ಸೆ ನೀಡಲು rose water ಒಳ್ಳೆಯದು. ಇದು ಉತ್ತಮ ಕ್ಲೆನ್ಸರ್ ಮತ್ತು ಟೋನರ್ ಆಗಿ ಕಾರ್ಯನಿರ್ವಹಿಸುತ್ತದೆ.
ಇದು ಮುಚ್ಚಿ ಹೋಗಿರುವ ರಂಧ್ರಗಳಿಂದ ಸಂಗ್ರಹವಾದ ಎಣ್ಣೆ ಮತ್ತು ಕೊಳೆಯನ್ನ ತೆಗೆದು ಹಾಕುತ್ತದೆ. ನಿಮ್ಮ ಚರ್ಮವು ಮಂದ ಅಥವಾ ದಣಿದ ರೀತಿ ಇದ್ದರೆ ನೀವು ತ್ವಚೆಯನ್ನು ಹೈಡ್ರೇಟ್ ಮಾಡಿ ಅಥವಾ ತೇವಾಂಶಗೊಳಿಸಲು rose water ಅನ್ನು ಚಿಮುಕಿಸಬಹುದು. ಬ್ಯಾಕ್ಟೀರಿಯಾ ವಿರೋಧಿ ಗುಣಲಕ್ಷಣಗಳು. rose water ಆಂಟಿ ಬ್ಯಾಕ್ಟೀರಿಯಲ್ ಗುಣಲಕ್ಷಣಗಳನ್ನು ಹೊಂದಿದ್ದು ಇದು ಚರ್ಮವು ಗಾಯಗಳನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ. ರೋಸ್ ವಾಟರಿನ ಅಡ್ಡ ಪರಿಣಾಮಗಳನ್ನು ನೋಡುವುದಾದರೆ, ಅತ್ಯಂತ ನೈಸರ್ಗಿಕ ಪದಾರ್ಥಗಳಲ್ಲಿ ಒಂದಾದ rose water ಅಪರೂಪವಾಗಿ ಜನರ ಚರ್ಮ, ನೆತ್ತಿ ಅಥವಾ ಇಂದ್ರಿಯಗಳ ಮೇಲೆ ಯಾವುದೇ ಅಡ್ಡ ಪರಿಣಾಮಗಳನ್ನ ಬೀರುವುದಿಲ್ಲ. rose water ಗುಲಾಬಿ ದಳಗಳನ್ನ ಬಟ್ ಇಳಿಸಿ ತಯಾರಿಸಲಾಗುತ್ತದೆ. ಆದಾಗ್ಯೂ ಹೂವಿನ ಪರಿಮಳವನ್ನ ಹೊಂದಿದ್ದು ಹೂವಿನ ಸುಗಂಧಗಳಿಗೆ ಅಲರ್ಜಿ ಇರುವ ಜನರಿಗೆ ಇದು ಸೂಕ್ತವಲ್ಲ. ಗುಲಾಬಿಗಳು ಅಥವಾ ಹೂವಿನ ಸುಗಂಧಗಳಿಗೆ ಅಲರ್ಜಿ ಇರುವವರು ಇದನ್ನ ಬರೀ ಕೈಯಿಂದ ಬಳಸುವ ಬದಲು ಪರೀಕ್ಷಿಸುವುದು ಉತ್ತಮ. ನೀವು ಮೊದಲು rose water ಅನ್ನ ಪ್ರಯತ್ನಿಸುತ್ತಿದ್ದರೆ ಪ್ಯಾಚ್ ಪರೀಕ್ಷೆಯನ್ನ ನಡೆಸುವುದು ಮತ್ತು ಅಲರ್ಜಿಯ ಪ್ರತಿಕ್ರಿಯೆಗಳೆಲ್ಲ ಒಂದು ಖಚಿತಪಡಿಸಿಕೊಳ್ಳಿ. 48ರಿಂದ 22 ಗಂಟೆಗಳ ನಂತರ ಇದನ್ನು ಬಳಸುವುದು ಉತ್ತಮ. rose water ಕಣ್ಣನ್ನ ತಂಪಾಗಿ ಇಡಲು ಸಹಾಯ ಮಾಡುತ್ತದೆ. ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ ಅನೇಕರಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿರುವ ಡಾರ್ಕ್ ಸರ್ಕಲ್ ಅಥವಾ ಕಣ್ಣುಗಳ ಕೆಳಗೆ ಕಪ್ಪು ವಲಯಗಳನ್ನ ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಇಡೀ ದಿನ ಕಂಪ್ಯೂಟರ್, ಮೊಬೈಲ್ ನೋಡಿ ಸುಸ್ತಾಗುತ್ತಿದ್ದರೆ ಕಣ್ಣುಗಳಲ್ಲಿ ಉರಿ ಕಾಣಿಸಿಕೊಳ್ಳುತ್ತದೆ. ಇದನ್ನು ನಿವಾರಿಸಲು rose water ಸಹಾಯ ಮಾಡುತ್ತದೆ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.